ಅಲ್ಲ, ಎಲ್ಲಿಗೆ ಹೋಯ್ತಿದ್ದೀರಿ ಹಂಗೆ ನೀವು? ಆಮೇಲೆ ಇವತ್ತು ಉಗಾದಿ ಹಬ್ಬ ಗಿಗಾದಿ ಹಬ್ಬ ಜಾಗರಣೆ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಸಾಲ ಸೂಲ ಮಾಡ್ಕೊಬಿಟ್ಟಿರಿ. ಏನೋ ಆಡ್ಗಿಡಿದ್ರೆ ಪಿಚ್ಚಿ ಗಿಚ್ಚಿ ಆಡಿ ಅದ್ಬಿಟ್ಟು ಡಿಸ್ಕಿಸ್ಬಿಟ್ಟಿಗೆಲ್ಲ ಕೈ ಹಾಕಕ್ಕೆ ಹೋಗ್ಬೇಡಿ. ಕೊನೆ ಪಕ್ಷ ಆಡಿದ್ರು ಐದು ಹತ್ತು ರೂಪಾಯಿ ಕಟ್ಕೊಂಡು ಆಡಿ, ಆಮೇಲೆ ಸಾವಿರ ಸಾವಿರ ಕಟ್ಕೊಂಡು ಆಡ್ಗಿಟ್ಬಿಟ್ಟಿರಿ.
ಹ್ಞೂ, ನಿನ್ ಕೈಲಿ ಹೇಳ್ಸ್ಕೊಂಡು ಆಡ್ತೀನಿ ಕತೆ, ನಡಿ ನಡಿ.
ಅಲ್ಲ, ಇತ್ತೀಚೆಗೆ ನೀವು ಯಾಕೆ ಹಂಗೆ ಆಡಿರಿ? ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಆಮೇಲೆ ಹಬ್ಬಕ್ಕೆ ನೋಡಿದ್ರೆ ಒಂದು ಸಾಮಾನು ತಂದು ಕೊಟ್ರು, ಒಂದು ಸಾಮಾನು ತಂದು ಕೊಟ್ಟಿಲ್ಲ. ಹೋಗ್ಲಿ ಅಪ್ಪನಟ್ಟಿಗೆ ಹೋಗಿದ್ದು ಬರೋದ ಬನ್ನಿ ಅಂತಂದ್ರು ಬೇಕಾದ್ರೆ ನೀನು ಹೋಗು, ನನಗೆ ಕೆಲಸ ಅದೇ ಅಂತಿದ್ದೀರಿ. ಏನು ಕೆಲಸ ಇರೋದು ಅಂತ ಕೆಲಸ ಕಟ್ಟಿ ದಬಾಕಂತ ಕೆಲಸ ಏನಿದದು? ಬಂದು ಇವತ್ತು ಹೋಗಿ ನಾಳೆಗೆ ವರ್ಷ ಕುಣ್ಕೊ ಬಂದಿದ್ರೆ ಆಯ್ತಿತ್ತಿಲ್ವಾ?
ಏನ್ ನಿಮ್ಮ ಅಪ್ಪನಟ್ಲಿ ಏನು ವರ್ಸ್ ಮಾಡಿದಾರ?
ಅಲ್ಲ, ಇದು ಏನು ಹಿಂಗೆ ಹಬ್ಬದ ದಿವಸ ಹಿಂಗೆ ಕೇವಲವಾಗಿ ಮಾತಾಡ್ತಿದ್ದೀರಲ್ಲ ನಮ್ಮ ಅಪ್ಪನಟಿಯ. ಅಲ್ಲಿ ಎಷ್ಟವ್ರ ಕೈಲಿ ಎಷ್ಟಾದದು ಅಷ್ಟೇ ಪ್ರೀತಿಯಿಂದ ಮಾಡ ಹಾಕ್ತಾರೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಡೆ. ಇತ್ತೀಚೆಗಂತೂ ನೀವು ಭಾರಿ ಬದಲಾಗ್ಬಿಟ್ಟಿದ್ದೀರಿ, ಮೊದ್ಲಂಗಿಲ್ಲ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ಅದು ಯಾಕಂಗೆ ಆಡ್ತಾ ಇದ್ದೀರಿ ಅಂತ.
ಎಲ್ಲಾನು ನಿನ್ಗೆ ಹೇಳ್ಬಿಟ್ಟೆ ಮಾಡ್ಬೇಕಾ? ನಂಗೆ ಕೆಲಸ ಅದೇ ಕತೆ ಬಿಡು.
ಅಲ್ಲ, ಇಷ್ಟೊತ್ತಲ್ಲಿ ಏನಿದೆ ನಿಮಗೆ ಕೆಲಸ? ಒಂಬತ್ತು ಗಂಟೆ ರಾತ್ರಿಲಿ ಹೇಳ್ತಾ ಇಲ್ಲ ಸುಮ್ಮನೆ ಜಾಗೀಕರಣೆ ಪಾಗ್ರಣೆ ಅನ್ಕೊಂಡು ನೀವು ಸಾಲ ಸೋಲಗಿಲ್ಲ ಮಾಡ್ಕೋಬೇಡಿ, ಸುಮ್ಮನೆ ಇರಿ ಅತ್ತಾಗಿ. ಹಾಂ, ಅತ್ತಾಗಿ ಹೋಗ್ಬೇಡಿ, ಅದು ಯಾಕೆ ಬೇಕು? ಸುಮ್ಮನೆ ಮನೇಲಿರಿ, ಅಲೆ ಒತ್ತೈತೆ. ಈಗೇನೋ ಜಾಗರಣೆ ಮಾಡಿರಿ ನೀವು, ಇಸ್ಕಿಸ್ಬಿಟ್ನೆಲ್ಲ ಆಡ್ಕೊಂಡು ಬೇಡಕತ್ತೆ.
ಏನ್ ದೊಡ್ಡ ನನ್ನ ಸ್ಪೀಡ್ ಆಡವನು ಅನ್ಕೊಂಬಿಟ್ಟವಳೆ. ಇತ್ತಾಗ ಬಾಯ್ಲಿ ಸೈಡ್ಗೆ.
ಅಲ್ಲದೆ ಯಾಕಂಗೆ ಆಡ್ತಿದ್ದೀರಿ ನೀವು? ಹೋಗಿ ಏನಾರು ಮಾಡ್ಕೊಳ್ಳಿ ಹೋಗಿ, ನನಗೇನು. ಆಮೇಲೆ ನಾನು ನಳ್ಳವಳೆ ಸಾಲ ಮಾಡ್ಕೊಂಡು ನೀವು ನಳ್ಳವ್ರ ಕತೆ. ಹೇಳಿದ ಮಾತು ಕೇಳಬೇಕು. ಒಂಚೂರು ಜ್ಞಾನ ಇಲ್ಲ, ಒಂಚೂರು ಜವಾಬ್ದಾರಿ ಇಲ್ಲ. ಈಗ ಗೇದ್ಬಿಟ್ಟು ಉಂಡ್ಬಿಟ್ಟು ತಿಂದ್ಬಿಟ್ರೆ ಆಗೋಯ್ತದೆ. ಜೀವನಕ್ಕೆ ಒಂದು ನಾಲ್ಕು ಕಾಸು ಉಳ್ಸದ ಮುಟ್ಟದ ಅಂತ ಏನಾರು ಒಂದರ ಏನೂ ಇಲ್ಲ, ಬರೀ ಹಿಂಗೆ ಆಡ್ಕೊಂಡು ನಿಂತೀರಿ ನೀವು. ಇರ ಮನೆಗೆ ಕೊಟ್ಟಿರೋ ಪಾಲ್ಗೆ ಒಂಚೂರು ಮಣ್ಣು ಮೆತ್ಕೊಂಡು ಓಸಿ ಅಗ್ಲ ಮಾಡ್ಕೊಳಕ್ ಆಯ್ಕಿಲ್ಲ. ಇರಷ್ಟು ಅಗ್ಲನೇ ಅದೇ. ಏನು ಮಾಡಿದಿರಿ ನೀವು? ನಿಮ್ಮ ಅಪ್ಪನಟಿನೇ ಇದು. ನೀವು ಅಂದ್ಬಿಟ್ಟು ಏನು ಮಾಡಿದಿರಿ ಹೇಳಿ? ಇಷ್ಟು ವರ್ಷ ಆಗದೆ ನಿಮಗೆ ಏನು ಮಾಡಿಲ್ಲ. ಹೆಂಗವೆ ಹಂಗೆ ಅವೆ ಎಲ್ಲವ, ಮನೆ ಗಿನೆ ಹೊಲ ಎಲ್ಲವ ಒಂಚೂರುವೆ ಉದ್ಧಾರ ಮಾಡಿಲ್ಲ. ಅದು ಯಾಕಂಗೆ ಆಡ್ತಿದ್ದೀರಿ ನೀವು?
ನಿನ್ ಜೊತೆಲಿ ಕೂತ್ಕೊಂಡು ಭಾಷಣ ಕೇಳಕ್ ಹಾಕಿಲ್ಲ ಕತೆ, ಇತ್ತಾಗ ಬಾಯ್ಲಿ.
ಅಲ್ಲ, ಅದು ಯಾಕಂಗೆ ಆಡ್ತಿದ್ದೀರಿ ನೀವು? ಇಷ್ಟು ಕೋಪ ಒಳ್ಳೇದಲ್ಲ ಕಣ್ರಿ. ಹೊಸಿ ಹೇಳಿದ ಮಾತು ಕೇಳಿ.
ನಿನ್ ಕೈಲಿ ನಾನೇನು ಹೇಳ್ಸ್ಕೊಂಡು ಬುದ್ಧಿ ಕಲಿಬೇಕಾಗಿಲ್ಲ ಕತೆ. ಇಲ್ಲಿ ಗಂಟವ ನೀನು ಎಲ್ಲಾನು ಹೇಳ್ಕೊಟ್ಟು ಮಾಡಿದ ಬಕವಳಂಗ ಅಂತ ಕೂತಾವಳ ಇಲ್ಲಿ.
ಅಲ್ಲ, ಯಾಕೆ ಹಿಂಗೆ ಆಡ್ತಾ ಕೂತಿದಾರ ನನ್ನ ಗಂಡ ಇಲ್ಲಿ? ಹುಚ್ಚು ಕೋಪ ತಗೋತದೆ ನನಗೆ. ಪಾಲ್ ತಕೊಂಡ್ಮೇಲೆ ಏನು ಇವ್ನು ಇಷ್ಟ ಬಂದಂಗೆ ಆಡ್ತಾ ಕೂತವನೆ ಇಲ್ಲಿ. ಹೊಸ ಹಸ್ರು ಗಿಸ್ರು ಏನಾದ್ರು ಕೇಳ್ಬೇಕಾಯ್ತು. ದರದ್ರು ನನ್ನ ಮಗ ದರದ್ರು ನನ್ನ ಆಡ್ಕಾಳ ನೋಡು, ನೋಡಿ ಕಲ್ತ್ಕೋಬೇಕು ಇವನ್ನೇ. ಯಾವ್ ಕಲ್ತ್ ಕಲ್ತ್ಕೊಬಿಟ್ಟರು. ಕಾಲು ಕಿರಿಯರು ಹೆಂಗೆ ಜೀವನ ಮಾಡ್ಕೊ ಹೋಯ್ತಾವ್ರೆ. ಹಬ್ಬ ಏನು ಜೋರಾಗಿ ಮಾಡ್ತಾ ಕೂತವನೆ ಕುಳ್ಳೆ. ನಾವು ಹುಷಾರಿಲ್ಲ ಪಸರಿಲ್ಲ ಅನ್ಕೊಂಡಿದ್ರು ಈಗ ಏನು ನನ್ನ ಕರೆದ್ರು ನಾನೇ ಎದಕ್ಕೆ ಹೋಗನೆ? ಏನು ಗೊತ್ತು ಕೆಟ್ಟೋಗಿದ್ದಾನೆ? ಹೊಸ್ಕೊಂಡಿದ್ರು ಸಿಕ್ಕಿಲ್ಲ. ನಾನಂತ ಅವ್ರ ಮನೆ ಕಾಲಾಕಿಲ್ಲ, ನಾನೇ ಎದಕ್ಕೆ ಹೋಗನೆ? ಏನು ಹಣೆ ಬರ ಬಂದಿದ್ದ ನನ್ಗೆ ಅಲ್ಲಿಗೆ ಹೋಗಕ್ಕೆ? ನಾನು ಒಯ್ಕಿಲ್ಲ, ಬೇಕಾದ್ರೆ ಇರಿಸ್ಕೊಂಡು ಇಲ್ಲೇ ಸತ್ರ ಸಿಕ್ಕಿಲ್ಲ. ಕೊಳ್ಳ ಮನೆಗೆ ಹೋಗ್ಬಿಟ್ಟು ಒಂದು ಮಾತಾಡ್ಸ್ಕೊಳಕ್ ನನಗೆ ಯಾಕೆ ಬೇಕಾಗಿಲ್ಲ. ನನಗೆ ನಾನೇ ಬರ ಬಂದಿಲ್ಲ ಅವ್ನ ಮನೆಗೆ ಹೋಗೋಕ್ಕೆ. ಬಂದು ಕರೆದ್ರು, ಅತ್ತೆನೂ ಕರೆದ್ಲು, ಅಮ್ಮನೂ ಕಿವುಡಮ್ಮನು ಬಂದು ಕರೀತು. ಕುಳ್ಳ ಏನು ಬಂದು ಕರೆದ್ನ?
ಯಾಕೆ ಬೇಕಾಗಿಲ್ಲ ಕತೆ. ಕರೆದ್ಬಿಟ್ಟು ಅಲ್ಲಿ ಇವತ್ತು ಕರೀತಾರೆ, ನಾಳೆಗೆ ಆಡ್ತಾರೆ, ಯಾಕೆ ಬೇಕು? ಪಾಲ್ ಕೊಟ್ಟ ಮೇಲೆ ನಮ್ಮ ಪಾಡ್ನಾಗ ಇರೋದೇ ವಾಸಿ. ನನ್ನ ಗಂಡ ಯಾಕಂಗೆ ಆಡ್ತಾ ಇದ್ದಾನೆ ಇತ್ತೀಚೆಗೆ? ಇವನಿಗಂತ ಬುದ್ಧಿ ಬರಕಿಲ್ಲ ಕತೆ. ಕಾಸು ಇದ್ಬಿಟ್ರೆ ಸಾಕು, ಇರ್ತೀನಿ ಬೇಡ ಮಕ್ಕಳು ಬೇಡ, ಕಾಸು ಒಂದು ಇದ್ದು ಬಿಡ್ಲಿ, ತಿನ್ಕ ಉಣ್ಕೊಂಡು ಸೋಕಿ ಮಾಡ್ಕೊಂಡು ನಿಂತ್ಕೋತಾನೆ. ಮಕ್ಕಳೆಲ್ಲ ಮರಿಯಿಲ್ಲ, ನನಗೆ ಚಿಂತೆ ಹಾಕುತ್ತದೆ. ಏನಾದ್ರು ಜ್ಞಾನ ಐತದ? ಅಷ್ಟೊತ್ತಲ್ಲ ಹೋದ್ರೆ ಇನ್ನು ಎಷ್ಟೊತ್ತಲ್ಲ ಬರೋದು. ತನಗಾರು ಜ್ಞಾನ ಇರಬೇಕು ಜೀವನಕ್ಕೆ. ಒಬ್ಬ ಮಕ್ಕಳು ಮರಿ ಅಂತ ಬೇಡವಾ? ನಮಗೂ ಆಸರೆ ಆಗೋದು ಬೇಡವಾ? ಇಲ್ಲ ನಾವು ಯಾರಿಗಾಗಿ ದುಡಿಬೇಕು? ಮಕ್ಕಳೆಲ್ಲ ಮರಿ ಇಲ್ಲ ಏನಿಲ್ಲ ಅಂದರೆ ಯಾರಿಗಾಗಿ ದುಡ್ದು ಸಾಯ್ಬೇಕು ನಾವು? ಥು, ನಂದು ಒಂದು ಜೀವನ. ಹಬ್ಬದ ದಿವಸ ನೆಮ್ಮದಿ ಇಲ್ಲ ನನಗೆ. ಬೇ ನನ್ನ ವರ್ಗದ ಮದುವೆ ಆದವ್ರಿಗೆಲ್ಲವ ಮಕ್ಕಳು ದೊಡ್ಡವೇ ಆಗವೆ, ಕೈಗೆ ಬಂದವೆ. ನನಗೇನು ಮಕ್ಕಳಾಗಿಲ್ಲ. ಭಗವಂತ ಯಾಕೆ ಹೊಟ್ಟೆ ಉಸ್ತಾ ಕೂತಿದ್ದಾನೆ ಏನೋ ಕಾಣೆಯ. ನಮ್ಮ ಹೊಟ್ಟೆಯವರು ಮಕ್ಕಳಿಗಾದ್ರೆ ಓದ್ಗಿದ್ಲ ಆಗನೋ ಏನೋ ಕಾಣೆಯ. ಇತ್ತಾಗಿ ಮಕ್ಕಳು ಭಾಗ್ಯನೂ ಕೊಡ್ತಾ ಇಲ್ಲ, ಅವನು ನೆಟ್ಟಿಗೆ ಮಾಡ್ತಾ ಇಲ್ಲ. ಈ ಮನೇಲಿ ಏನೋ ಅದೇ ಏನೋ ದಬಾಕ್ತಾರೆ ಅಂದ್ಬಿಟ್ಟು ಮನೆಗೆ ಬಂದು ಮದುವೆ ಅದೇ ಏನೂ ಇಲ್ಲ. ಏನಿದದು ನಮ್ಮ ಅವ್ವನವೇ ಅಚ್ಚುಕಟ್ಟಾಗಿ ಹೊಲ ಮನೆ ಎಲ್ಲ ಅದೇ ಅನ್ಕೊಂಡು ಕೊಟ್ರು. ಮೂರು ಜನ ಪಾಲ್ ಮಾಡ್ಕೊಂಡ್ರೆ ಹಂಗ ಎಲ್ಲನೂ ಜಾಗ ಇಲ್ಲ. ಮನೇಲೂ ಅಷ್ಟೇ ಒಂದಿಷ್ಟು ಆಗಿಲ್ಲ ಅದೇ, ಒಂದೊಂದು ರೂಮ್ ಗಾತ್ರಕ್ಕೆ ಜಾಗ ಅದೇ. ಇಲ್ಲಿ ಜಾಗ ಮನೇಲೂ ಹಗ್ಲ ಇಲ್ಲ, ಹೊಲನೂ ಹಗ್ಲಕ್ಕೆ ಜಾಸ್ತಿ ಇಲ್ಲ. ಯಾಕೆ ಬೇಕು ನಮ್ಮಂಥ ಜೀವನ? ಇವ್ರನ್ನೆಲ್ಲ ಕಟ್ಕೊಬಿಟ್ಟು ಬೇಕಾದಷ್ಟು ಜನ ಬಂದು ಕೇಳಿದ್ರು, ಅಲ್ಲಿ ಕೆಲಸ ಮಾಡ್ತಾನೆ, ಫ್ಯಾಕ್ಟ್ರಿ ಕೆಲಸ ಮಾಡ್ತಾನೆ ಗಂಡು ಅಂತ. ನಮಗೆ ಮನೇಲಿ ಇಲ್ಲ ಹೊಲ ಇಲ್ಲ ಅಂತ ಕೊಡ್ಲಿಲ್ಲ ಅವ್ರಿಗೆಲ್ಲವ. ಇಲ್ಲೇನು ಮನೆ ಹೊಲ ಎಲ್ಲ ಏನು ನೂರು ಎಕರೆ ಇದ್ದದ, ಇಲ್ಲಿ ಉಣ್ತಾ ಕೂತಿದಾರ ಇಲ್ಲಿ. ಅಲ್ಲೇ ಕೊಟ್ಟಿದ್ರೆ ಹೆಂಗೋ ಕೆಲಸ ಕೆಲಸ ಮಾಡ್ಕೊಂಡಿರೋರು ಸಿಗೋರು, ಹೆಂಗೋ ಜೀವನ ಏನಾರು ಅಚ್ಚುಕಟ್ಟಾಗಿ ಕಳಿಬೋದಾಗಿತ್ತು. ಇತ್ತಾಗಿ ಏನೂ ಇಲ್ಲ. ಹಬ್ಬ ಇದ್ರು ಒಂದ್ಸಲ ನೆಮ್ಮದಿ ಇಲ್ಲ. ಅಲ್ಲ ನಮ್ಮ ಹೊಟ್ಟೆಯವ್ರಿಗೆ ಹೇಳಿದೆ, ಊಟ ಮಾಡ್ಕೊ ಬಂದ್ಬಿಡಕತ್ತಿದ್ದೆ ಬನ್ನಿ ಹೋಗಿದ್ದು ಅಂತಂದ್ರೆ ಕೇಳಲಿಲ್ಲ. ಏನಾಗಿತ್ತು ಬಂದಿದ್ರೆ ಊಟ ಮಾಡ್ಕೊ ಬಂದ್ಬಿಡ್ಬೋದಾಗಿತ್ತು ತಾನೇ ಅವ್ವನು ಅವನ ಮನೇಲಿ ನಾಳೆಗೆ. ಅದು ಯಾಕಂಗೆ ಆಡೋರ ಕಣೆ ಕಣಪ್ಪ. ಅಲ್ಲ ಎಲ್ಲಿಗೆ ಹೋದ್ರು ಜಾಗಿಗಳನ್ನೇ ಆಡಕ್ಕಿಡಕ್ಕೆ ಹೋಗಿ ಹೆಚ್ಚು ಹೆಚ್ಚು ಸಾರ್ಗೆಲ್ಲ ಮಾಡ್ಕೊಬಿಟ್ಟಾರ ಕಣಪ್ಪ. ಈಗಲೇ ಸಾಲ್ದಾರೆಲ್ಲ ಬಂದು ತುಡಿತಾ ಕೂತವ್ರೆ. ಬಾರಮಿ ಬಾ ಒಳಿಕ್ ಬಾ. ಅಲ್ಲ ಆಗ್ಲೇ ಬರ್ತೀನಿ ಅನ್ಬಿಟ್ಟು ಇಷ್ಟೊತ್ತಿಗೆ ಬಂದಲ್ಲ, ಇಷ್ಟೊತ್ತು ಕೆಲವರ ಮನಿಕ ಬಿಡ್ತಿದ್ದ ಗೊತ್ತಾ? ನೀನು ಬರ್ತಿದ್ಯ ಅನ್ನೋ ಗಂಟೆ ಬರ ಮನೆಗೆ ಇಲ್ಲ. ಬಾ ಒಳಗೆ ಬಾ. ಬಡವ್ರ ಮನೆ ನೋಡ್ಬಿಟ್ಟು ಬೇಜ್ ಗೀಜರ್ ಮಾಡ್ಕೊಬಿಡಕತ್ತೆ.
ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಚೆನ್ನಾಗಿ.
ಸರಿ ಬಾ ಒಳಗೆ ಬಾ. ಅವ್ವ ಅವ್ವ ಓ ಯಾವಾಗ ಬಂದೆ?
ಈಗ ತಾನೇ ಬಂದೆ.
ಊಟಕ್ಕೆ ಕೊಟ್ಬಿಡ್ತೀನಿ ತಾಳವ. ಮುಗ ಕುತ್ಕ ಮಾತಾಡ್ತೀರಿ ನೀನು, ನಾನು ಹಾಕ ಬಂದು ಕೊಟ್ಟನಂತೆ.
ಏ ಇಲ್ಲ ಕತ್ ಬನ್ನಿ ಆಮೇಲೆ ಹಾಕೊಂಡಿರಂತೆ.
ಇಲ್ಲ ಕಣ ಕುತ್ಕ ಮಾತಾಡ್ತೀರಿ. ಏನು ಬೇಜಾರು ಮಾಡ್ಕೊಬೇಡಕನ್ ರಮಿ. ಏ ನಮ್ದು ಇಷ್ಟೇ ಆಗ್ಲೇ ಇರೋದು, ಇಷ್ಟ ಆಗ್ಲ ಅದಲ್ಲ ಇದ್ರಲ್ಲೇ ಇಲ್ಲೇ ಮನ್ಗಿನ ಕಡೆ ಇಲ್ಲೇ ಇರೋದು. ಇನ್ನೊಂದು ಆಚೋರಿ ಒಂದು ಅಡುಗೆ ಮನೆ ಅದೇ, ಒಂದು ನೀರು ಮನೆ ಅಷ್ಟೇ ಕಣ್ರಮಿ. ಜಾಸ್ತಿ ಜಾಗನೂ ಇಲ್ಲ ಏನೂ ಇಲ್ಲ. ಅದೇ ನಮ್ಮ ಅಣ್ಣವ್ರಿಗೆ ಇನ್ನವ್ರಿಗೆಲ್ಲವ ಪಾಲು ಕೊಟ್ಬಿಟ್ಟವ್ರಲ್ಲ, ಏನಿದು ನಮ್ಮ ಅವ್ವನ ಪಾಲು. ನಮ್ಮ ಅವ್ವನಿಗೆ ಏನೇನು ಬೇಕು ನಾನು ನಮ್ಮ ಅವ್ವನ ಜೊತೆನೇ ಇರೋದು, ಏನು ಅನ್ಕೊಳಕ್ ಹೋಗ್ಬೇಡ.
ಇಲ್ಲ ಕತ್ ಬಿಡು ಆ, ಮೀನು. ಇಲ್ಲ ಕತೆ ಹಂಗೆಲ್ಲ ಅನ್ಕೊಂಡಿದ್ರೆ ನಾನು ಬರಕೋತಿದ್ನ. ಮನ್ಸು ದೊಡ್ಡದಾಗಿರ್ಬೇಕು ಕತೆ ಮನೆಯೆಲ್ಲ. ಏನು ತಲೆಗೆಲ್ಲ ಕೆಡ್ಸ್ಕೊಬೇಡ. ಏನು ಹಬ್ಬ ಎಲ್ಲ ಜೋರ?
ಏನೋ ನೀನು ಸಾಮ್ಗೆ ಮನೆಗೆಲ್ಲ ದುಡ್ಡೆಲ್ಲ ಕೊಟ್ಟಲ್ಲ ರಮಿ, ನೀನು ನೆಮ್ಮದಿಯಿಂದ ಹಬ್ಬ ಮಾಡ್ದು ಕಣ್ ರಮಿ. ಹ್ಞೂ ಆಮೇಲೆ ಎಲ್ಲನೂ ಮಾಡಿವಿ. ನಾನು ಊಟ ಮಾಡಿಲ್ಲ, ರಮೆ ಬಂದು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಹೋಗೋಗು ಆಗಾರ್ದು ಆಗ್ಲಿಂದವ ನಾನೇ ತಳು ರಮೆಯವ್ರು ಬಂದ್ಬಿಡ್ಲಿ ಆಮೇಲೆ ಊಟ ಉಣ್ಣೋದು ಅಂದ್ಬಿಟ್ಟು ಸುಮ್ಮನೆ ಅದೇ.
ಅಲ್ಲ ಊಟ ಮಾಡಬೇಕು ತಾನೇ?
ಏ ಇಲ್ಲ ಕತೆ, ಒಮ್ಮೆಗೆ ಬಂದ್ಮೇಲೆ ಮಾಡೋದಂತ ಸುಮ್ಮನೆ ಅದೇ.
ಏನು ಮೀನು ಇಷ್ಟು ಅಡುಗೆ ಎಲ್ಲ ಮಾಡಿಸ್ಬಿಟ್ಟಿದ್ದೀರಿ?
ರಮಿ, ಅವ್ವ ನಾವಿಬ್ಬರೇ ಆಗಿದ್ರೆ ಬರೀ ಅನ್ನಗಿನ ಸರ್ ಮಾಡ್ಕೊಂಡು ಮಾಡ್ಕೊಂಡಿದ್ರೆ ಒಬ್ಬಿಟ್ಟು ಮಾಡ್ಕೊಂಡ್ರೆ ಮಾಡ್ಕೊಂಡಿದ್ರೆ, ಇಲ್ಲಾಂದ್ರೆ ಪಾಯಸ ಗೀಸ ಕಾಯಿಸ್ಕೊಳ್ಳವು. ನೀನು ನಿನ್ನ ಊಟ ಕರೆದಿದ್ವಲ್ಲ, ನೀನು ಬರ್ತಿದ್ಯಲ್ಲ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಿರೋದು ಕತೆ. ಹ್ಮ್, ಊಟ ಮಾಡು.
ಏ ನೀನು ಊಟ ಮಾಡು ಬಾ ಮೀನು.
ಏ, ಇಲ್ಲ ಕತೆ, ನೀನು ಮಾಡು, ನನ್ನ ಮೇಲೆ ನೀನು ಹೋದ್ಮೇಲೆ ಮಾಡ್ತೀನಂತೆ.
ಏ, ಇಲ್ಲ ಕತ್ ಬಾಯಿಗ ಇಲ್ಲೇ ಊಟ ಮಾಡು ಬಾ ಇಲ್ಲಿ.
ಅಯ್ಯೋ, ಇಲ್ಲ ಕತ್ ಬಿಡು, ಸುಮ್ಮನೆ ಎಂದ್ಲು.
ಏ ಬಾ ಊಟ ಮಾಡು ಬಾ.
ಹ್ಞೂ ಸರಿ, ಮಾನ್ಕ ಚಿತ್ರಾನ್ನ ಅದೇ ಊಟ ಮಾಡು, ಹುಳಿಯನ್ನ ಕೊಡೋಣ.
ಏ ಬೇಡ ಬೇಡ, ಇದೇ ಸಾಕು, ಅನ್ನ ಸಾಂಬಾರೆಲ್ಲ ಕಮ್ಮಂತದೆ, ಇದನ್ನೇ ಊಟ ಮಾಡ್ತೀನಿ. ಏನು ಮೈಸೂರು ಪಾಕೆಲ್ಲ ತರಿಸ್ಬಿಟ್ಟಿದ್ರಿ?
ಏ ತರಿಸ್ದೆ, ಇರಲಿ. ಹೆಂಗಿರ್ ನೀನು ಊಟಕ್ಕೆ ಬರ್ತಿದ್ಯಲ್ಲ ಅಂದ್ಬಿಟ್ಟಂಗೆ ತರಿಸ್ದೆ ಕತೆ. ಅಲ್ಲ, ಇಷ್ಟು ಹಿಂಸೆ ಮಾಡ್ತಿದ್ಯಲ್ಲ, ಒಂಚೂರು ಉಣ್ತೀನಿ ಬಿಡೋತಾಗಿ. ರಮಿ, ನೀನು ಊಟ ಮಾಡು.
ಅಡುಗೆ ಅಂತೂ ಭಾರಿ ಚೆನ್ನಾಗದ ಕಣ್ ಮೀನು, ಭಾರಿ ಚೆನ್ನಾಗಿ ಮಾಡಿದಿರಿ, ನಮ್ಮ ಹಂಗೆ ಮಾಡಿದಿರಿ.
ಅದೇ ಅವ್ವನು ನಾನು ಸೇರ್ಕೊಂಡು ಮಾಡಿದ್ದು ಕತೆ. ಓ, ಒಟ್ಟಿಗೆ ಉಣ್ತಾ ಇದ್ದೀರಾ? ಉಣ್ಕನವ? ಹ್ಞೂ, ಅದೇ ರಮಿ ಅವರು ಇಲ್ಲೇ ಊಟ ಮಾಡೋದಂದ್ರು, ಅದಕ್ಕೆ ಕತೆ. ನೀನು ನೀನು ಊಟ ಮಾಡುವ? ಇಲ್ಲ ಕತೆ, ನೀನು ಊಟ ಮಾಡವ. ಏನಾದ್ರು ಬೇಕಾದ್ರೆ ಹಾಕಿಸ್ಕೊಳ್ಳಿ, ನಾಚಿಸ್ಕ ಮಾಡ್ಕೊಂಡು ನಾಚಿಸ್ಕ ಪಟ್ಕೋಬೇಡಿ. ಅಚ್ಚುಕಟ್ಟಾಗಿ ನಿಮ್ಮ ಮನೆ ನಿಮ್ಮ ಅತ್ತೆ ಮನೆಯನ್ನ ಊಟ ಮಾಡಿ. ಏ ಅವ್ವ ಹೇಳಿದ ಹಂಗಲ್ಲ, ನಿಮ್ಮ ಅತ್ತೆ ಮನೆಗೆ ಹೋದ್ರೆ ಹೆಂಗೆ ನಾಚಿಕೆದಲ್ಲ ಊಟ ಮಾಡ್ತಿದ್ರೆ ಹಂಗೆ ಮಾಡಿ ಅಂತವ. ಏನು ಅರ್ಥ ಮಾಡ್ಕೊಂಡ್ರಿ ನೀವು?
ಏ, ಏನೂ ಇಲ್ಲ ಕತೆ.
ನೇಯ್ ಮೀನಾ, ಅದಿರ್ತೀನಿ, ಏನಾರು ಬೇಕಾದ್ರೆ ಹಾಕಿಸ್ಕೊ. ಆ, ಸರಿ ಕತೆ, ಹೋಗ್ರಿ ಅವ. ಸರಿ ಹೋಗು, ಅಲ್ಲಿ ಹೋಗು, ಜಗಲಿ ಮೇಲೆ ಕೂತಿರು. ಆ, ಸರಿ ಕತೆ. ರಮಿ, ಊಟ ಮಾಡು ರಮಿ, ತಲೆ ಕೆಡಿಸ್ಕೊಬೇಡ ನೀನು, ಆರಾಮಾಗಿ ಊಟ ಮಾಡು. ಹ್ಮ್, ಅದ ಆ, ಈಗ ಏನು ಮಾಡಬೇಕು ನೀನು ಊಟ ಮಾಡ್ಕೊಂಡು?
ಏನು ಮಾಡೋದು, ಉಷ್ಟು ಆಗೋದೆಲ್ಲ ಊಟ ಮಾಡಕ್ಕೆ ಅಂದ್ಬಿಟ್ಟು ಊಟ ಮಾಡಕ್ಕೆ ಅಂದ್ಬಿಟ್ಟು ಬಂದೆ. ನಾವು ಜಾಗರಣೆ ಅದಲ್ಲ, ಹೋಯ್ತೀನಿ, ಜಾಗರಣೆ ಏನಾರು ಆಡ್ತೀನಿ.
ಅಲ್ಲ, ಜಾಗರಣೆ ಆಡ್ಲೇಬೇಕಾ?
ಸುಖೊಂದ್ಸಲ ಉಗಾದಿ ಹಬ್ಬ ಬೇಡವಾ?
ಹ್ಞೂ ಸರಿ ಕತೆ, ಊಟ ಗೀಟ ಮಾಡ್ಕೊಂಡು ಹೋಗು, ಅಚ್ಚುಕಟ್ಟಾಗಿ ಊಟ ಮಾಡು, ನಾಚ್ಕೋಬೇಡ ನೀನು, ನಿಮ್ಮ ಮನೆ ಅನ್ಕೋ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಲ್ಲಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.